ರಾಧೆ ಕೃಷ್ಣ ಎಲ್ಲರಿಗೂ. ನಾವಿವತ್ತು ಬಂದೀವಿ ಸೀರೆಗಳಿಗಂತ ಸುಪ್ರಸಿದ್ಧವಾಗಿರುವಂತ ಊರು ಇಲ್ಕಲ್ಕ. ನಮ್ ತಂಗಿ ಕುಬ್ಸದ್ ಫಂಕ್ಷನ್ ಇತ್ರಿ, ಹಿಂಗಾಗಿ ನಾವ್ ಬಂದಿದ್ವಿ. ಆಕಿ ಸಣ್ಣಾಕಿದ್ದಾಗಿಂದ ನಾವೆಲ್ಲರೂ ಆಕಿ ಪ್ರೀತಿಯಿಂದ ಪುಟ್ಟಿ ಪುಟ್ಟಿ ಅಂತ ಹೇಳಿ ಕರಿತೀವಿ. ಆಕಿ ನೋಡಾಕ್ನು ಹಂಗೆ ಅದಾಳ ಪುಟ್ಟಕ. ಫಂಕ್ಷನ್ ಬಂದು ಹನ್ನೆರಡು ಗಂಟೆಗಿತ್ತು. ನಾವು ಒಂದ್ ತಾಸ್ ಟೈಮ್ ತಗೊಂಡು ಅದ್ರೊಳಗೆ ಹೇರ್ ಸ್ಟೈಲು, ಸ್ಯಾರಿ ಡ್ರೇಪಿಂಗ್, ಮಗ್ಗಿ ಜಡಿ ಅದೆಲ್ಲ ಹಾಕಿ, ಆಮೇಲೆ ರೀಲ್ಸ್ ಎಲ್ಲ ಮಾಡ್ಕೊಂಡು ಕೆಲವೊಂದಿಷ್ಟು ಫೋಟೋಸ್ ವಿಡಿಯೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ನಮ್ ಕಡೆ ನಾವು ಉತ್ತರ ಕರ್ನಾಟಕ ಮಂದಿ ಎಲ್ಲ ಈ ತರ ಕುಬ್ಸ ಫಂಕ್ಷನ್ಗೆ ಮಗ್ಗಿ ಜಡಿನ ಹಾಕ್ತಿವಿ. ನಿಮ್ ಕಡೆ ಯಾವ ತರ ಹಾಕ್ತಾರ ಅಂತ ನೀವು ಕಮೆಂಟ್ ಮಾಡ್ರಿ. ಹಂಗ ಟೋಟಲ್ ಆಗಿ ಮೇಕ್ ಓವರ್ ಬಗ್ಗೆ ನಿಮ್ಗೆ ಹೆಂಗ್ ಅನ್ಸಿತ್ ಅಂತ ಹೇಳ್ರಿ. ಹಂಗ ಒಂದಿಷ್ಟು ವಿಡಿಯೋಸು ಸೆಲ್ಫೀಸ್ ಎಲ್ಲ ತಕ್ಕೊಂಡು ನಾವು ಛತ್ರಕ್ ಹೋದ್ವಿ. ನಾವು ಹೋಗಷ್ಟ್ರಿಗೆ ಎಲ್ಲ ಮಂದಿ ಬಂದ್ ಕುಂತಿದ್ರು. ಆಮೇಲೆ ಸ್ಟೇಜ್ ನೋಡ್ರಿ ಎಷ್ಟ್ ಚಂದ ರೆಡಿ ಮಾಡಿದ್ರು. ಆಮೇಲೆ ಫ್ಲವರ್ಸ್, ಆ ಗೊಂಬೆಗಳನ್ನೆಲ್ಲ ಮಸ್ತಾಗಿ ಅರೇಂಜ್ ಮಾಡಿದ್ರು. ಮನ್ಯಾಗೆಲ್ಲರೂ ಸೇರಿ ಮಸ್ತಾಗಿ ಎಲ್ಲಾ ತರ ತಿಂಡಿಗಳನ್ನ ಅರೇಂಜ್ ಮಾಡಿ ಪ್ಲೇಟಲ್ಲಿ ಆರ್ಗನೈಸ್ ಮಾಡಿದ್ರು. ಹಂಗ ಒಂದಿಷ್ಟು ಫೋಟೋ ಶೂಟ್ ಮಾಡ್ಕೊಂಡ್ರು. ನೋಡ್ರಿ, ಕರ್ಚಿಕಾಯಿ, ಉಂಡಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಆ ಹಣ್ಣು, ಶಂಕರಪಾಳಿ ಎಲ್ಲಾ ತರ ವೆರೈಟೀಸ್ ಎಲ್ಲ ಇಟ್ಟಾರ. ಹಂಗ ಎಲ್ಲಾ ಹೆಣ್ಮಕ್ಳು ಸೇರ್ಕೊಂಡು ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಎಲ್ಲಾರು ಹರಸಿ ಹಾರೈಸಿದ್ರು. ಅದಾದ್ಮೇಲೆ ಕಪಲ್ ಫೋಟೋ ಶೂಟ್ನು ಮಾಡಿದ್ರು. ಬೈ the way, ದೇವ್ರ ದಯೆಯಿಂದ ಆಕಿಗೆ ಎರಡು ಮುದ್ದಾದ ಟ್ವಿನ್ಸ್ ಆಗ್ಯಾವ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ. Thank you.